ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ನಮಸ್ಕರೋಮಿ. ಆತ್ಮೀಯರೇ, ಬಹಳಷ್ಟು ಜನರು ಕೈಯಲ್ಲಿ ಉಂಗುರವನ್ನು ಹಾಕ್ಕೊಳ್ತಾರೆ, ವಿಧ ವಿಧವಾದಂತಹ ಉಂಗುರಗಳನ್ನು ಹಾಕ್ಕೊಳ್ತಾರೆ. ಕೈಗೆ ಒಂದು ಅಲಂಕಾರ, ಅವರಿಗೂ ಒಂದು ರೀತಿಯಂಥ ಹೆಮ್ಮೆ ಬೇಕು, ಬೇಡ ಅಂತಲ್ಲ. ಆದರೆ ಈ ಉಂಗುರಗಳಲ್ಲಿ ಅತ್ಯಂತ ಪ್ರಮುಖವಾದಂತಹ ಉಂಗುರ ಯಾವುದು? ಬೆಲೆ ಬಾಳುವಂಥದ್ದು ಅಂತಲ್ಲ, ಪ್ರಮುಖವಾದಂತಹ ಉಂಗುರ ಯಾವುದು? ಈ ಪ್ರಮುಖವಾದಂತಹ ಉಂಗುರ ಎಂದರೆ ನವಗ್ರಹ ಉಂಗುರ. ತಾವು ಕೇಳಿರ್ಬೋದು, ನೆಟ್ಟಿನಲ್ಲಿ ನೋಡಿದ್ರೆ ನಿಮಗೆ ಕಾಣುತ್ತೆ, ನೆಟ್ಟಿನಲ್ಲಿ ಹೊಡೆದ್ರೆ ನೀವು ತರಿಸ್ಕೊಳ್ಳಿಕ್ಕೆ ಅವಕಾಶ ಇದೆ, ಅದನ್ನು ಹಾಕ್ಕೊಂಡು ಬಿಡ್ತೀರಿ. ಆದರೆ ಅದರಿಂದ ನಿಮಗೆ ಏನೂ ಪ್ರಯೋಜನವಾಗುವುದಿಲ್ಲ. ಈ ನವರತ್ನಗಳ ಸ್ವರೂಪ ಏನು ಹಾಗಿದ್ರೆ, ವಿಶೇಷವಾದಂತಹ ಸ್ವರೂಪದಿಂದ ಅಲಂಕರಿಸ್ತಾರವರು. ಒಂದೊಂದು ಗ್ರಹಗಳಿಗೆ ಒಂದೊಂದು ಆಕಾರವನ್ನು ಹೇಳಿದ್ದಾರೆ. ಆಯಾ ಆಕಾರದಿಂದ ನಾವು ಪೂಜಿಸಿದಂತಹ ನವರತ್ನ ಉಂಗುರವನ್ನು ಧಾರಣೆಯನ್ನು ಮಾಡುವುದರಿಂದ ನವಗ್ರಹಗಳು ನಮಗೆ ಅನುಕೂಲವನ್ನು ಮಾಡಿಕೊಡ್ತದೆ. ಮಧ್ಯೇತು ಭಾಸ್ಕರಂ ವಿದ್ಯಾತ್. ನೋಡಿ, ಸೂರ್ಯನನ್ನು ಮಧ್ಯಭಾಗದಲ್ಲಿ ಕೂಡಿಸಬೇಕು. ಆಗ್ನೇಯ ಭಾಗದಲ್ಲಿ ಚಂದ್ರ, ಪೂರ್ವ ಭಾಗದಲ್ಲಿ ಶುಕ್ರ, ದಕ್ಷಿಣ ಭಾಗದಲ್ಲಿ ಅಂಗಾರಕ ಅರ್ಥಾತ್ ಕುಜ, ಈಶಾನ್ಯ ಭಾಗದಲ್ಲಿ ಬುಧ, ಉತ್ತರ ಭಾಗದಲ್ಲಿ ಗುರು, ಪಶ್ಚಿಮ ಭಾಗದಲ್ಲಿ ಶನೈಶ್ಚರ, ನೈಋತ್ಯ ಭಾಗದಲ್ಲಿ ರಾಹು, ಅದೇ ಕೇತು ವಾಯುವ್ಯ ಭಾಗದಲ್ಲಿ. ಈ ರೀತಿಯಲ್ಲಿ ನವರತ್ನಗಳನ್ನು ಕೂಡಿಸಿ ಮಾಡಿದಂತಹ ಉಂಗುರ. ಈ ಉಂಗುರವನ್ನು ನಾವು ಯಾವ ರೀತಿಯಲ್ಲಿ ಧಾರಣೆ ಮಾಡಬೇಕು, ಯಾವ ಬೆರಳಿಗೆ ಧಾರಣೆ ಮಾಡಬೇಕು, ಹೇಗೆ ಮಾಡಬೇಕು? ನವರತ್ನ ಉಂಗುರ ಮಾಡಿಸಿ ಮಾಡಿಸುವಾಗ ಅದು ಯಾವ ರೀತಿಯಲ್ಲಿರಬೇಕು? ಸಾಧಾರಣವಾಗಿ ಈ ನವರತ್ನ ಉಂಗುರಗಳು ವರ್ತುಲಾಕಾರವಾಗಿರಬೇಕು. ಕಾರಣ, ಅದೊಂದು ಭಚಕ್ರವಾಗಿರ್ತಕ್ಕಂತಹದ್ದು, ಚಕ್ರ ರೂಪದಲ್ಲಿರ್ತಕ್ಕಂತಹದ್ದು. ಆದ್ದರಿಂದ ಯಾವಾಗಲೂ ಸಂಚಾರ ರೂಪದಲ್ಲಿರ್ತಕ್ಕಂತಹ ಗ್ರಹಗಳು ವರ್ತುಲಾಕಾರದಲ್ಲಿರುವುದರಿಂದ ವರ್ತುಲಾಕಾರದಲ್ಲಿರ್ತಕ್ಕಂತಹ ನವರತ್ನ ಉಂಗುರವನ್ನು ಮಾಡಿದರೆ ಅತ್ಯಂತ ಶ್ರೇಷ್ಠವಾದಂತಹ ಫಲ ಇದೆ. ಈಗ ನಾನು ಹೇಳಿದಂತಹ ರತ್ನಗಳನ್ನು ಈ ರೀತಿಯಲ್ಲಿ ನೀವು ಮಾ ಮಾಣಿಕ್ಯ, ಸೂರ್ಯನಿಗೆ ಮಾಣಿಕ್ಯ, ಚಂದ್ರನಿಗೆ ಮುತ್ತು, ಶುಕ್ರನಿಗೆ ವಜ್ರ, ಆನಂತರದಲ್ಲಿ ಕುಜನಿಗೆ ಪ್ರವಾಳ, ಬುಧನಿಗೆ ವಿಶೇಷವಾಗಿ ಪಚ್ಚೆ, ಗುರುವಿಗೆ ಒಂದು ನಿಮಿಷ, ಗುರುವಿಗೆ ಮರ್ತೋಯ್ತಲ್ಲ, ಯೆಲ್ಲೋ ಯೆಲ್ಲೋ ಪವರ್, ಹಳದಿ. ಹಾಂ, ಗುರುವಿಗೆ ಕನಕ ಪುಷ್ಯರಾಗ, ಶನಿಗೆ ವಿಶೇಷವಾಗಿ ನೀಲ ಅಥವಾ ಇಂದ್ರನೀಲ, ರಾಹುವಿಗೆ ಗೋಮೇಧಿಕ, ಕೇತುವಿಗೆ ವೈಡೂರ್ಯ. ಇದಿಷ್ಟನ್ನು ನಾವು ಕೂಡಿಸಿದಂತಹ ನವರತ್ನದ ಉಂಗುರವನ್ನು ಒಂದು ಹಾಕ್ಕೊಂಡ್ರೆ ಸಾಕು. ಇಡೀ ನಮ್ಮ ಕೈಗಳಿಗೆ ಉಂಗುರವನ್ನು ಎಂಟು ಬೆರಳಿಗೂ ಉಂಗುರ ಹಾಕ್ಕೊಂಡು ಅಲ್ಲಾಡಿಸೋದು ಬೇಡ. ಇದು ಒಂದೇ ಉಂಗುರ ನಿಮ್ಮ ಜೀವನದ ಎಲ್ಲ ಸಾರ್ಥಕ್ಯವನ್ನು ಒದಗಿಸಿಕೊಡ್ತದೆ. ಬಹಳ ಅದ್ಭುತವಾಗಿರ್ತಕ್ಕಂತಹದ್ದು. ಆದರೆ ಇವುಗಳಿಗೆ ಗ್ರಹ ಪೂಜೆ ಮಾಡಬೇಕಾಗಿರ್ತಕ್ಕಂತಹದ್ದು. ಒಂದೊಂದು ಗ್ರಹಗಳಿಗೆ ಇಷ್ಟಿಷ್ಟು ಜಪಗಳು ಅಂತಿದೆ. ಅಷ್ಟು ಜಪವನ್ನು ಮಾಡಿದಂತಹ ಉಂಗುರವಾಗಿರಬೇಕು. ನವಗ್ರಹ ಹೋಮವನ್ನು ಮಾಡಿ, ನವಗ್ರಹ ಶಾಂತಿಯನ್ನು ಮಾಡಿ ಆ ಉಂಗುರವನ್ನು ನೀವು ಧರಿಸುವುದರಿಂದ, ನವರತ್ನ ಉಂಗುರವನ್ನು ಧರಿಸುವುದರಿಂದ ನಿಮಗಿರುವಂತಹ ಕಷ್ಟದೋಷಗಳೆಲ್ಲ ಪರಿಹಾರವಾಗ್ತದೆ. ಹಾಗಂತ ನವರತ್ನ ಉಂಗುರವನ್ನು ಧರಿಸುವುದು ಹೇಗೆ ನೋಡಿ. ನವರತ್ನ ಉಂಗುರವನ್ನು ಮಾಡಿಸಿದ ನಂತರದಲ್ಲಿ ನವಗ್ರಹ ಪೂಜೆ, ನವಗ್ರಹಗಳಿಗೆ ಸಮ ಜಪಗಳು, ಹೋಮಾದಿಗಳನ್ನು ಮಾಡಿ ಅದನ್ನು ಧರಿಸುವಾಗ ನೀವು ಸೂರ್ಯನ ಬೆರಳಿಗೆ ಧರಿಸಬೇಕಾಗಿರ್ತಕ್ಕಂತಹದ್ದು. ನವರತ್ನಕ್ಕೆ ಅಧಿಪತಿ ಸೂರ್ಯನೇ, ಮಧ್ಯದಲ್ಲಿ ಅವನೇ ಇರ್ತಾನೆ. ಮಾಣಿಕ್ಯಂ ದಿನನಾಯಕಸ್ಯ ಮಾಣಿಕ್ಯ. ಅದನ್ನು ನೀವು ಪವಿತ್ರ ಬೆರಳಿಗೆ ಧರಿಸಬೇಕಾಗಿರ್ತಕ್ಕಂಥದ್ದು. ಪವಿತ್ರ ಬೆರಳು, ಉಂಗುರ ಬೆರಳು ಅಂದರೆ ಯಾವುದು? ಬಲಗೈಯ ಈ ಬೆರಳು, ಈ ಬೆರಳಿಗೆ ಹೇಳುವಂತಹದ್ದು ಪವಿತ್ರ ಬೆರಳು ಅಂತ ಹೇಳ್ತೇವೆ. ಪವಿತ್ರವನ್ನು ಹಾಕುವಂಥ ಬೆರಳು ಉಂಗುರದ ಬೆರಳು. ಈ ಬೆರಳಿಗೆ ನೀವು ಧರಿಸುವುದರಿಂದ ನಿಮಗೆ ಶಾಶ್ವತವಾದಂತಹ ರತ್ನಗಳ ಅನುಕೂಲತೆ ಆಗ್ತದೆ. ರತ್ನಗಳಿಂದ ನಿಮಗೆ ಅನುಕೂಲತೆ ಆಗ್ತದೆ ಶಾಶ್ವತವಾಗಿ. ಆದರೆ ಇದನ್ನು ನೀವು ಭೋಜನ ಮಾಡುವಾಗ ಕೈಯಲ್ಲಿಟ್ಟುಕೊಳ್ಳಬಾರದು. ನೋಡಿ, ಅದನ್ನು ತೆಗೆದುಬಿಟ್ಟು ಎಡಗೈ ಹಾಕ್ಕೊಂಡು ನೀವು ಊಟ ಮಾಡ್ಬೋದು. ಊಟ ಮಾಡಿ ಕೈ ತೊಳೆದ ನಂತರದಲ್ಲಿ ಮತ್ತೆ ಹಾಕ್ಕೊಳ್ಬೋದು. ಜೊತೆಯಲ್ಲಿ ಮಾಂಸಾಹಾರ ಸೇವನೆಯನ್ನು ಮಾಡತಕ್ಕಂಥವರು ಇದನ್ನು ಧರಿಸಬಾರದು. ಅದರಿಂದ ನಿಮಗೆ ಅಪಾಯ ಬರುವಂತಹ ಸಾಧ್ಯತೆಗಳೇ ಸಾಕಷ್ಟು. ಹಾಗಿದ್ದಾಗ ನಾವು ಏನು ಮಾಡಬೇಕು ಅವರ ಪ್ರಶ್ನೆ. ಆ ಉಂಗುರವನ್ನು ಮಾಡಿಸಿ ಉಂಗುರವನ್ನು ನೀವು ಇಲ್ಲಿ ಪೆಂಡೆಂಟ್ ಆಕೃತಿಯಲ್ಲಿ ಇಲ್ಲಿ ಧಾರಣೆ ಮಾಡ್ಬೋದು, ಎದೆಯ ಭಾಗದಲ್ಲಿ ಧಾರಣೆ ಮಾಡ್ಕೊಳ್ಬೋದು. ನವರತ್ನಗಳು ನಿಮ್ಮಲ್ಲಿದ್ದಾವೆ ಅಂತಾದರೆ ನವಗ್ರಹಗಳು ನಿಮ್ಮಲ್ಲಿ ಇದ್ದ ಹಾಗೆ. ನವರತ್ನಗಳು ನೀವು ಧಾರಣೆಯನ್ನು ಮಾಡಿದ್ದೀರಿ ಅಂತಾದರೆ ನವಗ್ರಹಗಳು ನಿಮಗೆ ಅನುಕೂಲವನ್ನು ಮಾಡಿಕೊಡ್ತಾವೆ. ನವಗ್ರಹಗಳು ಪವಿತ್ರರು. ಆ ನವಗ್ರಹಗಳು ನಮ್ಮ ದೇಹದಲ್ಲೇ ಅಡಕವಾಗಿರ್ತದೆ. ಹನ್ನೆರಡು ರಾಶಿಗಳಲ್ಲಿ, ಹನ್ನೆರಡು ಮನೆಗಳಲ್ಲಿ, ಹನ್ನೆರಡು ಭಾಗಗಳಲ್ಲಿ. ಹಾಗಿದ್ದಾಗ ಆ ಗ್ರಹಗಳನ್ನು ನಾವು ಒಂದು ಉಂಗುರದ ರೂಪದಲ್ಲಿ ಕಟ್ಟಿ ಅದನ್ನು ನಾವು ಧಾರಣೆಯನ್ನು ಮಾಡ್ತೇವೆ ಅಂತಾದರೆ ಅದಕ್ಕೆ ಸಕ್ರಿಯವಾದಂತಹ ಪೂಜೆಗಳು ಬೇಕು. ಹಾಗಿದ್ದಾಗ ಮಾತ್ರ ಅದು ನಿರಂತರವಾಗಿ, ನಿತ್ಯ ನಿರಂತರವಾಗಿ ಫಲವನ್ನು ಕೊಡ್ತಾ ಇರ್ತದೆ. ಅದರಿಂದ ನಾವು ದುಷ್ಪರಿಣಾಮವನ್ನು ಪರಿಹಾರ ಮಾಡಿಕೊಂಡು ನಮ್ಮ ಸಮಯಕ್ಕೆ ತಕ್ಕದ್ದಾಗಿ ಅದು ಸ್ಪಂದಿಸ್ತದೆ. ಆತನ ಮೂಲಕವಾಗಿ ನಾವು ಒಳ್ಳೆಯದನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇರತಕ್ಕಂಥದ್ದು. ನವರತ್ನ ಉಂಗುರದಲ್ಲಿ ಮತ್ತೊಂದು ವಿಶೇಷತೆ ಎಂದರೆ ಅಡಿಭಾಗದಲ್ಲಿ ನವಗ್ರಹಗಳು ನಮ್ಮ ದೇಹವನ್ನು ಸ್ಪರ್ಶ ಮಾಡ್ತಾ ಇರಬೇಕು. ಅಂದ್ರೇನು, ಒಳಭಾಗದಲ್ಲಿ ಹೋಲಿರಬೇಕು. ಅದು ನಮ್ಮ ಆ ಉಂಗುರದ ಹರಳುಗಳು ಏನಿದೆಯೋ ಅವೆಲ್ಲ ನಮ್ಮ ಬೆರಳಿಗೆ ಟಚ್ ಆಗ್ತಾ ಇರಬೇಕು. ಹಾಗಿದ್ದಾಗ ಅದು ಸುಸ್ಫಲ ಅದು ಸ್ಪಷ್ಟವಾದಂತಹ ಫಲವನ್ನು ಕೊಡ್ತಾ ಇರ್ತದೆ, ಸುಫಲವನ್ನು ಕೊಡ್ತದೆ. ಇಲ್ಲದಿದ್ದಲ್ಲಿ ವಿಫಲರಾಗ್ತೀರಿ. ಜಾಗ್ರತೆ, ವಿಫಲರಾಗ್ತೀರಿ. ನೀವು ಸಫಲರಾಗಬೇಕು, ನೀವು ಶೋಭಾಯಮಾನವಾಗಿರಬೇಕು, ನಿಮ್ಮ ಜೀವನದಲ್ಲಿ ನಿತ್ಯ ನಿರಂತರವಾಗಿ ಅಭಿವೃದ್ಧಿ ಬೇಕು, ಯಶಸ್ಸನ್ನು ಕಾಣಬೇಕು ಅಂತಾದರೆ ನವರತ್ನದ ಉಂಗುರವನ್ನು ಧಾರಣೆ ಮಾಡಿಕೊಳ್ಳಿ. ಆಗ ಆ ನವರತ್ನ ಉಂಗುರದಿಂದ ನಿಮ್ಮ ಯಶಸ್ಸು, ಕೀರ್ತಿ, ಲಾಭ ಇತ್ಯಾದಿಗಳು ಅಭಿವೃದ್ಧಿ ಆಗ್ತದೆ. ಉಂಗುರವನ್ನು ಧಾರಣೆ ಮಾಡಲಿಕ್ಕೆ ಆಗದೇ ಇದ್ದಂಥವರು ಪೆಂಡೆಂಟ್ ಮಾಡಿ ಹಾಕಿಕೊಳ್ಳಲಿಕ್ಕೆ ಅವಕಾಶ ಇದೆ. ನವರತ್ನದ ಪೆಂಡೆಂಟ್ ಮಾಡಿಕೊಳ್ಬೋದು. ಅಥವಾ ನವರತ್ನಗಳನ್ನು ನೀವು ಕ್ರಮಬದ್ಧವಾಗಿ ಮಾಣಿಕ್ಯಂ ದಿನನಾಯಕಸ್ಯ ಸೂರ್ಯ, ಚಂದ್ರ, ಕುಜ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು ಈ ರೀತಿಯಲ್ಲಿ ನೀವು ಕೈಗೆ ಆಭರಣದ ರೂಪದಲ್ಲೂ ಸಹಿತವಾಗಿ ಧರಿಸಿಕೊಳ್ಳಲಿಕ್ಕೆ ಅವಕಾಶ ಇದೆ. ನವಗ್ರಹಗಳನ್ನು ಇಲ್ಲಿ ನೀವು ಹಾಕೊಳ್ಳಲಿಕ್ಕೆ ಅವಕಾಶ ಇದೆ. ಸಾಧಾರಣವಾಗಿ ಇದನ್ನು ಬೆಳ್ಳಿಯಲ್ಲೂ ಹಾಕಲಿಕ್ಕೆ ಅವಕಾಶ ಇದೆ, ಬಂಗಾರದಲ್ಲೂ ಹಾಕಲಿಕ್ಕೆ ಅವಕಾಶ ಇದೆ, ತಾಮ್ರದಲ್ಲೂ ಹಾಕಲಿಕ್ಕೆ ಅವಕಾಶ ಇದೆ. ಯಾಕೆ ತಾಮ್ರದಲ್ಲಿ? ಯಾಕೆ ಸೂರ್ಯನಿಗೆ ತಾಮ್ರವನ್ನೇ ಹೇಳಿದ್ದಾರೆ. ಆದ್ದರಿಂದ ತಾಮ್ರದಲ್ಲಿ ಹಾಕಿದಾಗಲೂ ಸಹಿತವಾಗಿ ಅದು ಒಳ್ಳೆಯ ಫಲವನ್ನು ಕೊಡ್ತದೆ. ನವರತ್ನಗಳ ತಾಮ್ರದಲ್ಲಿ ಕಟ್ಟಿಸಿ ಹಾಕ್ಕೊಳ್ಳೋದು, ಅಥವಾ ಬೆಳ್ಳಿಯಲ್ಲಿ ಕಟ್ಟಿಸಿ ಹಾಕ್ಕೊಳ್ಬೋದು, ಅಥವಾ ಬಂಗಾರದಲ್ಲೂ ಕಟ್ಟಿಸಿ ಹಾಕ್ಕೊಳ್ಳಿಕ್ಕೆ ಅವಕಾಶ ಇರತಕ್ಕಂಥದ್ದು. ಹೀಗಾಗಿ ಮೂರು ಬಣ್ಣದ ಧಾತುಗಳಿಂದ ಮಿಶ್ರಿತವಾಗಿಯೂ ನೀವು ಮಾಡಲಿಕ್ಕೆ ಅವಕಾಶ ಇದೆ. ಇದನ್ನು ಕಟ್ಟಿಸಿಕೊಳ್ಳುವುದರಿಂದ, ನವಗ್ರಹವನ್ನು ಧಾರಣೆ ಮಾಡುವುದರಿಂದ ಕಷ್ಟಗಳಿಂದ ಕಷ್ಟಗಳ ಪರಂಪರೆಯನ್ನು ದೂರ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಇದನ್ನು ಗಂಡು ಮಕ್ಕಳು ಮಾತ್ರ ಹಾಕಬೇಕು, ಹೆಣ್ಣು ಮಕ್ಕಳು ಹಾಕುವಾಗಿಲ್ಲ. ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ನವರತ್ನದ ಉಂಗುರ ಅವಶ್ಯಕತೆ ಇರುವುದಿಲ್ಲ. ಆದ್ದರಿಂದ ಗಂಡು ಮಕ್ಕಳು ಹಾಕ್ಕೊಳ್ಳಿ, ಇದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ನಿಮಗೆ ಈ ಸಂಚಿಕೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಜೊತೆಯಲ್ಲಿ ಈ ಉಂಗುರಗಳನ್ನು ಸರಿಯಾದ ಕ್ರಮದಲ್ಲಿ ಮಾಡಿಸಬೇಕು ಅಂತಾದಲ್ಲಿ ನಮ್ಮನ್ನು ಸಂಪರ್ಕಿಸಬಹುದು. ಸಂಪರ್ಕದ ನಂಬರ್ಗಳು ಕೆಳಭಾಗದಲ್ಲಿ ಬರ್ತಾ ಇದೆ, ಬೇಕಾದರೂ ಉಪಯೋಗಿಸ್ಕೊಳ್ಳಿ. ಇದನ್ನು ಯಾವ ರೀತಿಯಲ್ಲಿ ಮಾಡಿ ಮಾಡಿಸಬೇಕು ಹೇಳುವಂಥದ್ದನ್ನು ಸರಿಯಾಗಿ ತಿಳಿದುಕೊಂಡು ಸರಿಯಾದ ಸೊನೆಗಾರರ ಮೂಲಕವಾಗಿ ಇದನ್ನು ಮಾಡಿಸ್ಕೊಳ್ಳಿ. ಒಳ್ಳೆಯದಾಗುತ್ತೆ. ಶುಭವಾಗಲಿ.